ರೌಡಿ ಶೀಟರ್ ಒಬ್ಬನ ಬರ್ಬರ ಹತ್ಯೆಯಾಗಿದೆ. ಬಂಡೇಪಾಳ್ಯ ಠಾಣಾ ವ್ಯಾಪ್ತಿಯ ಮಂಗಮ್ಮನ ಪಾಳ್ಯದಲ್ಲಿ ಒಂದು ಘಟನೆ ನಡೆದಿದೆ. ನಿನ್ನೆ ರಾತ್ರಿ 11 ಗಂಟೆಗೆ ರೌಡಿ ಶೀಟರ್ ಶಬ್ಬೀರ್, 28 ವರ್ಷ ಇವನಿಗೆ, ಇವನು ಬೀದಿ ಹೆಣ ಆಗ್ತಾನೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಕೊಲೆ ಮಾಡಿದ್ದಾರೆ ದುಷ್ಕರ್ಮಿಗಳು. ಘಟನಾ ಸ್ಥಳಕ್ಕೆ ಬಂಡೇಪಾಳ್ಯ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ರೌಡಿ ಶೀಟರ್ ಬರ್ಬರ ಹತ್ಯೆ ಇದು. ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲಿಯೇ ನಡೆದಿರುವ ಶಬ್ಬೀರ್ನ ಕೊಲೆ ಇದು. ಬಂಡೇಪಾಳ್ಯ ಮುಖ್ಯ ರಸ್ತೆ ಪಕ್ಕದಲ್ಲೇ ರೌಡಿ ಶೀಟರ್ ಶಬ್ಬೀರ್ ಕೊಲೆ. ಇವನೇನು ದೊಡ್ಡ ಮಹಾತ್ಮ ಆಗಿರಲ್ಲ ಇವನು, ಇವನೇನು ದೊಡ್ಡ ಸಾಚಾ ಸಜ್ಜನ ಆಗಿರಲ್ಲ ಇವನು. ಇವನು ಕೂಡ ರೌಡಿ ಶೀಟರ್ ಆಗಿದ್ದಂಥವನು. ವೈಷಮ್ಯ ಇರುತ್ತಲ್ಲ, ಯಾವತ್ತೋ ಒಂದಿನ ಇವನ್ ಟೈಮ್ ಚೆನ್ನಾಗಿದ್ದಾಗ ಇವನು ಬೇರೆಯವ್ರ ಕಡೆ ಅವ್ರನ್ನ ಹೊಡೆದಿರ್ತಾನೋ, ಬಡ್ದಿರ್ತಾನೋ, ಕೊಂದಿರ್ತಾನೋ, ಭಾಗಿಯಾಗಿರ್ತಾನೋ, ಮಾಡಿರ್ತಾನೆ, ಅಥವಾ ದೌರ್ಜನ್ಯ ಮಾಡಿರ್ತಾನೆ, ಕಿಡ್ನ್ಯಾಪ್ ಮಾಡಿರ್ತಾನೆ, ಇವೇ ತಾನೇ, ಅಥವಾ ರೇಗಿಸಿರ್ತಾನೆ, ಅಥವಾ ಅವ್ರದ್ದೇನೋ ಹಣನೋ ಆಸ್ತಿನೋ ಕಬಳಿಸಿರ್ತಾನೆ. ಈಗ ಅವ್ರ ಟೈಮು ನಿನ್ನೆ ರಾತ್ರಿ 11 ಗಂಟೆಗೆ ಅವ್ರ ಟೈಮ್ ಫಿಕ್ಸ್ ಆಗಿತ್ತು, ಇವನಿಗೆ ಟೈಮ್ ಮುಗಿದಿತ್ತು. ಬಂಡೇಪಾಳ್ಯ ಮುಖ್ಯ ರಸ್ತೆಯಲ್ಲಿ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿ ಬಿಸಾಕಿದ್ದಾರೆ ಇವನ್ನ. ಪೊಲೀಸ್ ಠಾಣೆಯಿಂದ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಘಟನೆ ನಡೆದಿರೋದು. ಸ್ನೇಹಿತರ ಭೇಟಿಗೆ ಬಂದಿದ್ದವನು ಶಬ್ಬೀರ್ ಇದೇ ವೇಳೆ ಅವನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಆಟೋದಲ್ಲಿ ಬಂದಿದ್ದವರು 4-5 ದುಷ್ಕರ್ಮಿಗಳು ಹಲ್ಲೆ ಮಾಡ್ತಾರೆ, ಪರಾರಿ ಆಗ್ತಾರೆ. ಮಂಗಮ್ಮನಪಾಳ್ಯ ರಸ್ತೆಯಲ್ಲಿ ಶಬ್ಬೀರ್ನನ್ನು ಅಟ್ಟಾಡಿಸ್ಕೊಂಡು ಕೊಲೆ ಮಾಡಿರೋದು ಇವರು. ಹಾಗೀಗ ಸಾಯಿಸಿಲ್ಲ ಇವನ್ನ, ತಪ್ಪಿಸ್ಕೊಳ್ಬೇಕು ಅಂತ ಇವನು ಓಡಾಡ್ತಾನಲ್ಲ, ಓಡಿರ್ತಾನಲ್ಲ, ಹೋರಾಡಿರ್ತಾನಲ್ಲ. ಏನು ಮಾಡಿದ್ರು ಅಂದರೆ ಇವತ್ತೊಂದು ದಿನ ನನ್ನ ಜೀವ ಬದುಕ್ಬಿಟ್ರೆ ಸಾಕಪ್ಪ ಅಂತ ಓಡಿರ್ತಾನೆ, ಕಾಲಿಗೆ ಬುದ್ಧಿ ಹೇಳಿರ್ತಾನೆ. ಆದರೂ ಬಂಡೇಪಾಳ್ಯ ಮುಖ್ಯ ರಸ್ತೆ ಜಂಕ್ಷನ್ನಲ್ಲಿ ಕೊಲೆ ಮಾಡಿ ಬಿಸಾಕಿದ್ದಾರೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿರುವುದು. ಘಟನಾ ಸ್ಥಳದ CCTV DVRಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಬಂಡೇಪಾಳ್ಯ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಿಸಿ ತನಿಖೆ ಮಾಡ್ತಾ ಇದ್ದಾರೆ.